ತೋರಿಸಿದೀವಿ ಪಾದಯಾತ್ರೆಯ ಮೂಲಕ. ನಮ್ಮ ಜೊತೆಯಲ್ಲಿ ನಿಮ್ಮ ತಾಕತ್ತೇನಂತ ತೋರಿಸ್ಬೇಕು. ಅದನ್ನ ನಾವು ನಿಮ್ಮಿಂದ ಬಯಸ್ತಾ ಇದ್ದೀವಿ. ನೀವು ಕೊಡ್ತೀರ ಅನ್ನೋ ಭರವಸೆ ಇದೆ. ನಾನು ಕೂಡ ಇದೇ ಬೀದಿಯಲ್ಲಿ ಕಸ ಹೊಡೆಯುವವನ ಮಗ. ನಾನು ನಿಮ್ಮ ಜೊತೆಯಲ್ಲೇ ಬಂದು ನಿಂತಿದ್ದೀನಿ, ನಿಮ್ಮ ಜೊತೆಯೇ ಇರ್ತೀನಿ ಸದಾ. ನಮ್ಮ ಸಂಘಟನೆ ಎಲ್ಲ ನಿಮ್ಮ ಜೊತೆಯಲ್ಲೇ ಇರುತ್ತೆ. ನಿಮ್ಮೆಲ್ಲರೂ ಸರ್ಕಾರದಿಂದ ಅಪಾಯಿಂಟ್ ಆಗ್ಬೇಕು, ನಿಮ್ಗೆಲ್ಲ ಸರ್ಕಾರಿ ಸೌಲಭ್ಯಗಳೇನು ಸಿಗ್ಬೇಕು ಅವೆಲ್ಲವೂ ಸಿಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಂಘಟನೆಗಳು ನಿಮ್ಮ ಬೆನ್ನಿಗೆ ನಿಲ್ತವೆ. ನಿಮ್ಮ ಹೋರಾಟಕ್ಕೆ ನಾವು ಹೆಗಲು ಕೊಡ್ತೇವೆ. ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತೇಳಿ ನೀವು ನಮಗೆ 3 ದಿನ ಅಥವಾ 4 ದಿನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದು ಕರೆ ಕೊಡಿ. ಪೌರ ಕಾರ್ಮಿಕರು ನಾವು ಯಾರು ಕೂಡ ಕೆಲಸ ಮಾಡೋದಿಲ್ಲ, ಒಳ ಮೀಸಲಾತಿ ಜಾರಿ ಆಗುವವರೆಗೂ ನಾವು ಕೆಲಸ ಮಾಡೋದಿಲ್ಲ ಅಂತ ಕರೆ ಕೊಡಿ. ಒಳ ಮೀಸಲಾತಿ ಹೆಂಗ್ ಜಾರಿ ಮಾಡಲ್ಲ ನಾವು ನೋಡ್ತೇವೆ. ಜೊತೆಗೆ ಒಂದು ನಿಮ್ಗೆ ಕ್ಲಾರಿಟಿ ಇರಲಿ, ನಿಮ್ಮನ್ನ ತೆಗೆದುಹಾಕುವಂತ ಪ್ರಸಂಗವೇ ಇಲ್ಲ. ಯಾಕಂದ್ರೆ ನೀವು ಮಾಡುವಂತ ಕೆಲಸ ಯಾವನೂ ಬಂದು ಮಾಡಲ್ಲ. ಯಾವನಿಗೇನು ತಾಕತ್ತಿದ್ರೆ ಬರ್ಲಿ ನೋಡೋಣ ಕೆಲಸ ಮಾಡ್ಲಿಕ್ಕೆ. ಅದು ನಿಮ್ಮ ಶಕ್ತಿ. ಇಡೀ ದೇಶವನ್ನ ಗಾಂಧಿಯ ಕನಸನ್ನ ಸಂಪೂರ್ಣವಾಗಿ ನನಸು ಮಾಡ್ತಿರುವಂತಹ ಪೌರ ಕಾರ್ಮಿಕರಂದ್ರೆ ನೀವೇ. ಅದು ಅಂತಹ ಒಂದು ಶಕ್ತಿ ಇರುವಂತಹ ನೀವುಗಳು ಇಡೀ ಸರ್ಕಾರಕ್ಕೆ ಒಂದು ಸವಾಲಾಕಿ ನಮಗೆ ಬೇಕಾಗಿರುವ ಹಕ್ಕುಗಳು ಸಿಗುವವರೆಗೂ ಕೂಡ ನಾವು ಇಲ್ಲಿಂದ ಟೆಂಟ್ ಖಾಲಿ ಮಾಡೋದಿಲ್ಲ ಅಂತೇಳಿ ನಿಮ್ಮ ಪರವಾಗಿ ನಾವು ನಿಲ್ತೇವೆ. ನಾವು ನಿಮ್ಮ ಜೊತೆಯಲ್ಲಿದ್ದೇವೆ. Thank you.